Andhra ಮತ್ತು Telangana ದಲ್ಲಿ ನೀರಾವರಿ ಯೋಜನೆಗಳು, ರಸ್ತೆಗಳ ನಿರ್ಮಾಣ, ಮೆಟ್ರೋದಂತಹ ಬೃಹತ್ ಯೋಜನೆಗಳು ಬರಲಿವೆ. ಹಾಗಾಗಿ ಸಿಮೆಂಟ್ ಬೇಡಿಕೆ ಪೂರೈಸುವುದಕ್ಕಾಗಿ My Home Cement ಕಂಪನಿ ಮಹತ್ವದ ಹೆಜ್ಜೆ ಇರಿಸಿದೆ. Maha Cement ಗ್ರಾಹಕರ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ಮುಂಚೂಣಿಯಲ್ಲಿದೆ.
ನಿರ್ಮಾಣ ಕ್ಷೇತ್ರದಲ್ಲಿ ಮಹಾರಾಜನಾದ Maha Cement. Maha Cement O P C fifty three grade ಹೊಂದಿರುವ ಖ್ಯಾತಿ. Maha Cement ಹೆಚ್ಚಿನ ಶಕ್ತಿ, ಉತ್ತಮ ಗುಣಮಟ್ಟದ ಸಿಮೆಂಟ್ ಅನ್ನು ಹೆಗ್ಗಳಿಕೆ ಪಡೆದಿದೆ. ಇದು ಒಪಿಸಿ ಫಿಫ್ಟಿ ತ್ರೀ ದರ್ಜೆಯ Maha Cement ಆಧುನಿಕ ನಿರ್ಮಾಣ ಪದ್ಧತಿಗಳಿಗೆ ಸರಿ ಹೊಂದುವಂತೆ ವಿನ್ಯಾಸಗೊಳಿಸಲಾಗಿದೆ. ಎತ್ತರದ ಕಟ್ಟಡಗಳು, ಸೇತುವೆಗಳು, ಫ್ಲೈಓವರ್ಗಳು, ಕಾಂಕ್ರೀಟ್ ಅನ್ವಯಿಕೆಗಳು, ಸಾಗರದಡಿ ಕಾಂಕ್ರೀಟ್ ನಿರ್ಮಾಣ, ಕಾಂಕ್ರೀಟ್ ರಸ್ತೆಗಳ ನಿರ್ಮಾಣಕ್ಕೆ ಹೆಚ್ಚೆಚ್ಚು ಬಳಕೆಯಾಗ್ತಿರೋದೇ Maha Cement. ಹೆಚ್ಚಿನ ಶಕ್ತಿ, ಹೆಚ್ಚಿನ ಕಾರ್ಯಕ್ಷಮತೆಯ ಕಾಂಕ್ರೀಟ್ ವಿನ್ಯಾಸಗೊಳಿಸಲು Maha Cement ಅತ್ಯಂತ ಸೂಕ್ತ ಅಂತ ನಿರ್ಮಾಣ ಕ್ಷೇತ್ರದ ದಿಗ್ಗಜರೇ ಒಪ್ಪಿಕೊಳ್ತಾರೆ.
ಉತ್ತಮ ಗುಣಮಟ್ಟದ ಲೈಮ್ ಸ್ಟೋನ್ ನಿಂದ ತಯಾರಿಸಲ್ಪಟ್ಟಿದೆ Maha Cement.
ಸಿಮೆಂಟ್ ಕೊರತೆ ನೀಗಿಸಲು ಮೈ ಹೋಮ್ ಕಂಪನಿಯ ದೃಢ ಹೆಜ್ಜೆ. My home industries ಗ್ರಾಹಕರಿಗೆ ಮತ್ತೊಂದು ಸದವಕಾಶ. Telangana ದ ಸೂರ್ಯಪೇಟೆ ಜಿಲ್ಲೆಯ ಮೆಳ್ಳಚೆರುವು ಮಂಡಲದಲ್ಲಿ ನಿನ್ನೆ ಹಬ್ಬದ ವಾತಾವರಣ. ಗ್ರಾಹಕರ ಅನುಕೂಲಕ್ಕಾಗಿ My Home Cement ಕಂಪನಿ ಇನ್ನೂರ ಐವತ್ತು ಸಿಮೆಂಟ್ ಬಲ್ಕ್ ಟ್ಯಾಂಕರ್ಗಳನ್ನ ಖರೀದಿಸಿದೆ. ನಿನ್ನೆ ಎಲ್ಲ ಸಿಮೆಂಟ್ ಬಲ್ಕ್ ಟ್ಯಾಂಕರ್ಗಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಸೇವಾ ಮಟ್ಟ ಉತ್ತಮಗೊಳಿಸಲು ಮತ್ತು ಮಾರುಕಟ್ಟೆಯಲ್ಲಿ ಕಂಪನಿಯ ಸ್ಥಾನ ಮತ್ತಷ್ಟು ಬಲಪಡಿಸಲು ಥರ್ಟಿ ಎಂಟಿ ಸಾಮರ್ಥ್ಯದ ಹದಿನಾಲ್ಕು ವೀಲ್ಗಳ ನೂರು ಟ್ರಕ್, ಬೃಹತ್ ಥರ್ಟಿ ಫೈವ್ ಎಂಟಿ ಸಾಮರ್ಥ್ಯದ ಹದಿನಾರು ಚಕ್ರಗಳ ನೂರು ಟ್ರಕ್ ಹಾಗೂ ಫೋರ್ಟಿ ಒನ್ ಎಂಟಿ ಸಾಮರ್ಥ್ಯದ ಐವತ್ತು ಟ್ರೈಲರ್ಗಳಿಗೆ ಹಸಿರು ನಿಶಾನೆ ತೋರಿಸಲಾಯಿತು.
పద్నాలుగు వీల్స్ కలిగినటువంటి ట్యాంకర్లు వంద, అలాగే పదహారు వీల్స్ కలిగినటువంటి ట్యాంకర్లు వంద, మరో యాభై ట్రైలర్లను కూడా ఈరోజు తన రవాణా సిస్టంలోకి తీసుకువచ్చింది. దీంతో మెరుగైనటువంటి సేవలు అందించే లక్ష్యంతో ఈ కార్యక్రమానికైతే Maha Cement యాజమాన్యం శ్రీకారం చుట్టింది. ఇప్పటికే దేశవ్యాప్తంగా పన్నెండు రాష్ట్రాల్లో ఈ సిమెంటు సేవలు అందిస్తున్నటువంటి Maha Cement ఈరోజు సరికొత్త అంటే అధ్యాయానికి శ్రీకారం చుట్టిందని చెప్పుకోవచ్చు.
My home cement ಕಂಪನಿಯ ಹಿರಿಯ ಮಾರ್ಕೆಟಿಂಗ್ ಮುಖ್ಯಸ್ಥ ವಿಜಯವರ್ಧನ್ ರಾವ್ ಈ ಬೃಹತ್ ಟ್ಯಾಂಕರ್.
ಟ್ಯಾಂಕರ್ಗಳಿಗೆ ಚಾಲನೆ ನೀಡಿದ್ರು. ಈ ಕಾರ್ಯಕ್ರಮದಲ್ಲಿ ಮೈ ಹೋಮ್ ಇಂಡಸ್ಟ್ರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಭಾಗವಹಿಸಿದ್ದರು. ಮುಂದಿನ ದಿನಗಳಲ್ಲಿ ದೇಶದ ನಿರ್ಮಾಣ ಕ್ಷೇತ್ರಕ್ಕೆ ಸಿಮೆಂಟ್ ಬೇಡಿಕೆ ಹೆಚ್ಚುವ ಸಾಧ್ಯತೆ ಇದೆ. ಹೆಚ್ಚುತ್ತಿರುವ ಬೇಡಿಕೆಗನುಗುಣವಾಗಿ ಸಿಮೆಂಟ್ ಪೂರೈಸಲು Maha Cement ಸೇವೆ ವಿಸ್ತರಿಸಲು ಸಾರಿಗೆ ವ್ಯವಸ್ಥೆ ಬಲಪಡಿಸುತ್ತಿದೆ ಅಂತ ವಿಜಯವರ್ಧನ್ ರಾವ್ ಹೇಳಿದ್ರು.
ఉభయ తెలుగు రాష్ట్రాల్లో సిమెంట్ ఎక్కడ అవసరం ఉన్న ఏ కార్నర్లో కూడా, అటు అరకు అనండి, ఇటు ఆదిలాబాద్ అనండి, చిత్తూరు అనండి, ఏ మూల సిమెంట్ అవసరం ఉన్నా కూడా మేము సర్వీస్ చేసే పొజిషన్లో ఉన్నాం. అయితే ఇంతకు ముందు కంపేర్ చేస్తే ఈరోజు ఈ రెండు రాష్ట్రాల్లో మేము సుమారు నాలుగు లక్షల టన్నులకి, నెలకి నాలుగు లక్షల టన్నులు సేల్ చేసే స్థాయికి చేరుకున్నాము. రానున్న సమయంలో ఇది ఇంకా గణనీయంగా పెరుగుతుంది. దాని దిశగానే మా ప్రయత్నాలన్నీ ఉన్నాయి.
ಆಂಧ್ರ ಮತ್ತು Telangana ರಾಜ್ಯಗಳಲ್ಲಿ ನೀರಾವರಿ ಯೋಜನೆಗಳು, ರಸ್ತೆಗಳ ನಿರ್ಮಾಣ, ರೇಡಿಯಲ್ ರಸ್ತೆಗಳು ಮತ್ತು ಮೆಟ್ರೋದಂತಹ ಬೃಹತ್ ಯೋಜನೆಗಳು ಬರಲಿವೆ. ಕಂಪನಿಯು ಅಗತ್ಯವಿರುವ ಸಿಮೆಂಟ್ ಉತ್ಪಾದನೆಗೆ ಸಿದ್ಧವಾಗಿದೆ. ಶೀಘ್ರದಲ್ಲೇ ಇಪ್ಪತ್ತು ಮಿಲಿಯನ್ ಮೆಟ್ರಿಕ್ ಟನ್ ಸಿಮೆಂಟ್ ಉತ್ಪಾದನೆ ತಲುಪುತ್ತೇವೆ ಅಂತಿದ್ದಾರೆ ವಿಜಯವರ್ಧನ್ ರಾವ್. ಸಿಮೆಂಟ್ ತಯಾರಿಕಾ ಕ್ಷೇತ್ರದಲ್ಲಿ ರಾಜನಾಗಿ ಹೊರಹೊಮ್ಮುತ್ತಿರುವ Maha Cement ಗ್ರಾಹಕ ಸೇವೆಗೆ ಹೆಚ್ಚಿನ ಒತ್ತು ನೀಡ್ತಾ ಇದೆ. Maha Cement ಉತ್ತಮ ಸೇವೆಗಳ ಜೊತೆಗೆ ತನ್ನ ಉತ್ಪನ್ನಗಳನ್ನ ದೇಶಾದ್ಯಂತ ವಿಸ್ತರಿಸಲು ಹೊಸ ಯೋಜನೆಗಳೊಂದಿಗೆ ಬಂದಿದೆ. My home industries ಗ್ರಾಹಕರಿಗೆ ವಿಶೇಷವಾಗಿ ಮಾರುಕಟ್ಟೆ ಪಾಲನ್ನ ಹೆಚ್ಚಿಸಲು ಮತ್ತು ಸಕಾಲದಲ್ಲಿ ಸಿಮೆಂಟ್ ಬೃಹತ್ ಪ್ರಮಾಣದಲ್ಲಿ ಪೂರೈಸಲು ಮತ್ತೊಂದು ಹೆಜ್ಜೆ ಮುಂದಿಟ್ಟಿದೆ. Maha Cement my home industries ಹಲವು ವಿಶೇಷತೆಗಳಿಗೆ ಹೆಸರುವಾಸಿ. ಇಪ್ಪತ್ನಾಲ್ಕು ಗಂಟೆ ಸಿಮೆಂಟ್ ಗುಣಮಟ್ಟ ಪರೀಕ್ಷಿಸುವ ಜರ್ಮನ್ ಟೆಕ್ನಾಲಜಿ, ಪ್ರತಿ ಹಂತದಲ್ಲೂ ರೋಬೋಟಿಕ್ ತಂತ್ರಜ್ಞಾನದಿಂದ ಕ್ವಾಲಿಟಿ ಪರೀಕ್ಷೆ. My home cement industries ದೇಶದ ಕೆಲವೇ ಕೆಲವು ಕಂಪನಿಗಳು ಹೊಂದಿರುವ ತಂತ್ರಜ್ಞಾನವನ್ನ ಹೊಂದಿದೆ. ಸಿಮೆಂಟ್ ತಯಾರಿಕೆ ಗುಣಮಟ್ಟದಲ್ಲಿ ಯಾವುದೇ ಕಾರಣಕ್ಕೂ ರಾಜಿಯಾಗಲ್ಲ. ಇಲ್ಲಿ ನೋಡಿ, ಪ್ರತಿ ಹಂತದಲ್ಲೂ ಜರ್ಮನ್ ತಂತ್ರಜ್ಞಾನದ ರೋಬೋಟ್ಗಳಿಂದ ಸಿಮೆಂಟ್ ತಯಾರಿಕಾ ಗುಣಮಟ್ಟವನ್ನ ಮೇಲುಸ್ತುವಾರಿ ಮಾಡಲಾಗುತ್ತೆ.
ఇది వచ్చేసి ప్రపంచంలో ఎక్కడా లేని విధంగా మన My Home సంస్థ వారు జర్మనీ టెక్నాలజీ ద్వారా దీన్ని తీసుకోవడం జరిగింది. ఇక్కడ అంతా కూడా అప్గ్రేడెడ్ టెక్నాలజీ, ఎక్కడ కూడా మనుషులతో సంబంధం లేకుండా అంతా కూడా రోబో టెక్నాలజీ యూజ్ చేసి మేము ప్రతి చోట నాణ్యతా ప్రమాణాలను చెక్ చేస్తూ ఉంటాము. ట్వంటీ ఫోర్ అవర్స్ మనకి ఇరవై నాలుగు గంటలు కూడా నాణ్యతా ప్రమాణాలు ఎక్కడా తగ్గకుండా కంటిన్యూ మేము చెక్ చేసుకుంటూ ఉంటాము.
Maha Cement ತೆಲುಗು ರಾಜ್ಯಗಳಲ್ಲಿ ಹೆಸರುವಾಸಿಯಾಗಿದೆ. My home group ಹೈದರಾಬಾದ್ನಲ್ಲಿ ಪ್ರಧಾನ ಕಚೇರಿ ಹೊಂದಿದೆ ಮತ್ತು ಸಿಮೆಂಟ್, ರಿಯಲ್ ಎಸ್ಟೇಟ್, ನಿರ್ಮಾಣ, ವಿದ್ಯುತ್, ಮಾಧ್ಯಮ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ.
మనుషుల ద్వారా తయారు చేసింది ఎక్కడో ఒకడ తప్పిదం జరగవచ్చు, కానీ ఇన్స్ట్రుమెంట్ రోబో రోబో ద్వారా ఎటువంటి తప్పిదాలు జరగకుండా కంటిన్యూ మేము ఎవ్రీ అవర్ క్వాలిటీ పరంగా కాంప్రమైజ్ అవ్వకుండా బిఐఎస్ నామ్స్ కంటే ఎక్కువగా మెయింటైన్ చేస్తూ క్వాలిటీలో ఎక్కడా కూడా కాంప్రమైజ్ అవ్వట్లేదండి. ఈ విధంగా రోబోటిక్ టెక్నాలజీ వల్ల మాకు ఎక్కడా కూడా క్వాలిటీ కంప్లైంట్స్ ఇంతవరకు ఎక్కడా క్వాలిటీ కంప్లైంట్స్ రాలేదు. ఇలాగే మేము కంటిన్యూ దీన్ని మానిటరింగ్ చేస్తూ మంచిగా తయారు చేస్తూ సిమెంట్ ఉత్పత్తిలో ఎటువంటి నాణ్యతా ప్రమాణాలు తగ్గకుండా చూస్తూ ఉంటామండి.
ಮೂರು ದಶಕದ ಸಾಟಿ ಇರದ ಸೇವೆ, ಗ್ರಾಹಕರ ವಿಶ್ವಾಸ ಗಳಿಸಲು ಯಶಸ್ವಿ. My home group ಮೂರು ದಶಕಗಳಿಗೂ ಹೆಚ್ಚು ಕಾಲ ಅಮೂಲ್ಯ ಸೇವೆ ನೀಡಿ ಜನರ ವಿಶ್ವಾಸ ಗಳಿಸಿದೆ. ದೇಶದಲ್ಲಿ ಲಾಜಿಸ್ಟಿಕ್ ವಲಯವು ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವಾಗ my home industries ನಡೆ ಮೂಲ ಸೌಕರ್ಯಗಳ ವಿನ್ಯಾಸದಲ್ಲಿ ನಿರ್ಣಾಯಕವಾಗುತ್ತೆ. ಉತ್ಪನ್ನಗಳು ಮತ್ತು ಸೇವೆಗಳಲ್ಲಿನ ಕಟ್ಟುನಿಟ್ಟಾದ ಗುಣಮಟ್ಟಕ್ಕೆ ಪ್ರಾಧಾನ್ಯತೆ ಕೊಡುವ ಕಂಪನಿಯು ಕಾರ್ಪೊರೇಟ್ ಆಡಳಿತ ಮತ್ತು ವ್ಯಾಪಾರ ನೀತಿಗಳ ಅತ್ಯುನ್ನತ ಗುಣಮಟ್ಟ ದೃಢೀಕರಿಸುತ್ತೆ. ಲೋಕೋಪಕಾರಿ ಡಾಕ್ಟರ್ ರಾಮೇಶ್ವರ ರಾವ್ ಜೂಪಲ್ಲಿ ಸ್ಥಾಪಿಸಿದ ಕಂಪನಿಯು ಪಾರದರ್ಶಕತೆ, ಮೌಲ್ಯಗಳು ಮತ್ತು ನೈತಿಕ ಸಂಸ್ಕೃತಿಗಾಗಿ ಹೆಚ್ಚು ಗೌರವಿಸಲಾಗುತ್ತೆ. My home industries private limited ವ್ಯವಸ್ಥಾಪಕ ನಿರ್ದೇಶಕ ಜೆ ರಂಜಿತ್ ರಾವ್ ನೇತೃತ್ವದಲ್ಲಿ ಇದು ಅತ್ಯಂತ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿದೆ. My home industries ಗ್ರೂಪ್ನಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಹತ್ತು ಸಾವಿರ ಮಂದಿ ಉದ್ಯೋಗಾವಕಾಶ ಪಡೆದಿದ್ದಾರೆ. My home group ರಾಷ್ಟ್ರೀಯ ಮಟ್ಟದಲ್ಲಿ ವಿವಿಧ ಪ್ರದೇಶಗಳಲ್ಲಿ ಗ್ರಾಹಕರನ್ನ ಹೊಂದಿದೆ. Bureau report, T V nine.